ಚಿಕ್ಕಮಗಳೂರಿನಲ್ಲಿ ಒಬ್ಬ ಹುಡುಗ ಪ್ಯಾಲೆಸ್ತೈನ್ ಧ್ವಜವನ್ನ ಹಿಡ್ದ ಅಂತ ಹೇಳಿ ಆತನ ದೇಶದ್ರೋಹಿ ಅನ್ನುವ ರೀತಿಯಲ್ಲಿ ಬಿಜೆಪಿ ಮತ್ತು RSS ನ IT ಸೆಲ್ಗಳು ಬಿಂಬಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾವೆ. ಈ ದೇಶದ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿರುವಂತಹ ಜೈಶಂಕರ್ ರವರು ಕೂಡ ನಾವು ಪ್ಯಾಲೆಸ್ತೈನ್ದ ಪರವಾಗಿ ಇದೀವಿ, ಪ್ಯಾಲೆಸ್ತೈನ್ ಮತ್ತು ಇಸ್ರೇಲ್ನ ಯುದ್ಧ ನಿಲ್ಲಬೇಕು ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟ ಸಂದರ್ಭದಲ್ಲೂ ಕೂಡ ಅದನ್ನ ವಿರೋಧಿಸದೇ ಇರುವಂಥವ್ರು, ಬರೀ ಒಂದು ಬಾವುಟವನ್ನ ಹಿಡ್ಕೊಂಡಿರುವಂಥವ್ರನ್ನ ವಿರೋಧಿಸಿ ಆತನ್ನ ಬಂಧನಕ್ಕೆ ಒಳಪಡಿಸಬೇಕು, ಆತ ದೇಶದ್ರೋಹಿ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಅಫ್ಘಾನಿಸ್ತಾನದ ನಿರಾಶ್ರಿತರಿಗೆ, ಬಾಂಗ್ಲಾದೇಶದ ನಿರಾಶ್ರಿತರಿಗೆ, ಪಾಕಿಸ್ತಾನದ ನಿರಾಶ್ರಿತರಿಗೂ ಕೂಡ ಭಾರತ ಸ್ವತಂತ್ರಗೊಂಡ ಸಂದರ್ಭದಿಂದಲೂ ಆಶ್ರಯವನ್ನ ನೀಡುತ್ತಲೇ ಬಂದಿದೆ. ಸರ್ವೇ ಜನೋ ಸುಖಿನೋ ಭವಂತು ಅಂತ ಇವರೇ ಹೇಳ್ತಾರೆ. ಆದ್ರೆ ಸರ್ವ ಜನರ ಸುಖವನ್ನ ಎಷ್ಟರ ಮಟ್ಟಿಗೆ ಇವರು ಬಯಸ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಇವರ ಮನಸ್ಸಲ್ಲಿ ದ್ವೇಷ ಇದೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಅರ್ಥ ಆಗುವಂಥ ವಿಷಯ. ಮೊನ್ಮೊನ್ನೆ ಈದ್ ಮಿಲಾದ್ ಆಚರಣೆಯ ಸಂದರ್ಭದಲ್ಲಿ ಚಿಕ್ಕಮಗಳೂರಿನಲ್ಲಿ ಒಬ್ಬ ಹುಡುಗ ಪ್ಯಾಲೆಸ್ತೈನ್ ಧ್ವಜವನ್ನ ಹಿಡ್ದ ಅಂತ ಹೇಳಿ ಆತನ ದೇಶದ್ರೋಹಿ ಅನ್ನುವ ರೀತಿಯಲ್ಲಿ ಬಿಜೆಪಿ ಮತ್ತು RSS ನ IT ಸೆಲ್ಗಳು ಬಿಂಬಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾವೆ. ಜೊತೆಗೆ ಸೋಕಾಲ್ಡ್ ಬಿಜೆಪಿ ಮತ್ತು RSS ನ ದೇಶಪ್ರೇಮಿ ನಾಯಕರುಗಳು ಆತನನ್ನ ಬಂಧನಕ್ಕೊಳಪಡಿಸಬೇಕು ಅನ್ನುವಂಥದ್ದನ್ನು ಕೂಡ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಿದ್ದಾರೆ. ಆದ್ರೆ ಇದೇ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕಾಗಿದೆ, ಭಾರತಕ್ಕೆ ಒಂದು ಮಾತೃ ಹೃದಯ ಇದೆ ಅಂತ ಹೇಳಿ. ಭಾರತ ಎಷ್ಟರ ಮಟ್ಟಕ್ಕೆ ಮಾತೃ ಹೃದಯ ಅಂತ ಹೇಳಿದ್ರೆ, ಟಿಬೆಟ್ನಿಂದ ಬಂದವರಿಗೆ, ಬಾಂಗ್ಲಾದೇಶದಿಂದ ಬಂದವರಿಗೆ, ಪಾಕಿಸ್ತಾನದಿಂದ ಬಂದವರಿಗೆ, ಅಫ್ಘಾನಿಸ್ತಾನದಿಂದ ಬಂದವರಿಗೆ, ಯಾವ ದೇಶದಿಂದ ಬಂದವರಿಗೂ ಕೂಡ ನಿರಾಶ್ರಿತರಿಗೆ, ಯಾವ ದೇಶದಲ್ಲಿ ಹಲ್ಲೆಗಳಾಗಿ, ಯಾವ ದೇಶದಲ್ಲಿ ಯುದ್ಧಗಳಾಗಿ ಅಲ್ಲಿ ನಿರಾಶ್ರಿತರು ಇರ್ತಾರೋ ಅಂಥವ್ರೆಲ್ರಿಗೂ ಕೂಡ ಆಶ್ರಯವನ್ನ ಕೊಟ್ಟಿದೆ. ಮತ್ತು ಇಡೀ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿ ದಬ್ಬಾಳಿಕೆಗಳಾದ್ರೂ ಕೂಡ ಅವರು ಭಾರತ ನಮಗೆ ಆಶ್ರಯ ಕೊಡೋದಕ್ಕೆ ಇದೆ ಅನ್ನುವಂಥ ಒಂದು ನಿರಾಳ ಭಾವವನ್ನ ಭಾರತದ ಮೇಲೆ ಮತ್ತು ಪ್ರೀತಿ ಭಾವನೆಯನ್ನ ಭಾರತದ ಮೇಲೆ ಹೊಂದಿದ್ದಾರೆ. ಜೊತೆಗೆ ಖುದ್ದು ಸರ್ಕಾರವೂ ಕೂಡ, ಈ ದೇಶದ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿರುವಂತಹ ಜೈಶಂಕರ್ ರವರು ಕೂಡ ನಾವು ಪ್ಯಾಲೆಸ್ತೈನ್ದ ಪರವಾಗಿ ಇದೀವಿ, ಪ್ಯಾಲೆಸ್ತೈನ್ ಮತ್ತು ಇಸ್ರೇಲ್ನ ಯುದ್ಧ ನಿಲ್ಲಬೇಕು ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟ ಸಂದರ್ಭದಲ್ಲೂ ಕೂಡ ಅದನ್ನ ವಿರೋಧಿಸದೇ ಇರುವಂಥವ್ರು, ಬರೀ ಒಂದು ಬಾವುಟವನ್ನ ಹಿಡ್ಕೊಂಡಿರುವಂಥವ್ರನ್ನ ವಿರೋಧಿಸಿ ಆತನ್ನ ಬಂಧನಕ್ಕೆ ಒಳಪಡಿಸಬೇಕು, ಆತ ದೇಶದ್ರೋಹಿ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಇಂಥವ್ರಿಗೆ ಭಾರತದ ಮಾತೃ ಹೃದಯದ ಬಗ್ಗೆ ಕಾಳಜಿ ಆಗ್ಲಿ ಅಥವಾ ಜ್ಞಾನ ಆಗ್ಲಿ ಇಲ್ಲವೇ ಇಲ್ಲ. ಇಂಥವ್ರು ಅರ್ಥ ಮಾಡ್ಕೊಳ್ಬೇಕಾಗಿದೆ, 1959ರಲ್ಲಿ ಚೀನಾದ ರೆಡ್ ಆರ್ಮಿ ಟಿಬೇಟಿಯನ್ ಮೇಲೆ ದಾಳಿ ಮಾಡ್ತಾರೆ. ಟಿಬೇಟ್ನ ಮೇಲೆ ದಾಳಿ ಆದಾಗ 14ನೇ ದಲೈ ಲಾಮಾರವರು ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರೂರವರು ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ ಅವರಿಗೆ ನೆಲೆಯನ್ನ ಕಲ್ಪಿಸ್ಕೊಡ್ತಾರೆ. ಅದರ ಜೊತೆಗೆ ಪಿರಿಯಾಪಟ್ಟಣ ತಾಲೂಕಿನ ಬೈಲುಕುಪ್ಪೆಯಲ್ಲಿ, ಹುಬ್ಬಳ್ಳಿಯ ಮುಂಡಗೋಡದಲ್ಲಿ, ಜೊತೆಗೆ ಕೊಳ್ಳೇಗಾಲದ ಒಂದು ಊರಿನಲ್ಲಿ, ಅದರೊಟ್ಟಿಗೆ ಹುಣಸೂರು ತಾಲೂಕಿಗೆ ಸೇರಿರುವಂತಹ ಗುರುಪುರದಲ್ಲೂ ಕೂಡ ಅವರಿಗೆ ವಾಸ್ತವ್ಯವನ್ನ ಕೊಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಸರ್ಕಾರಿ ಲೆಕ್ಕದಂತೆ ಇದುವರೆಗೆ 60,000 ಟಿಬೆಟಿಯನ್ನರು ಭಾರತ ದೇಶದಲ್ಲಿ ಆಶ್ರಿತರಾಗಿದ್ದಾರೆ. ಅನಧಿಕೃತವಾಗಿ 1,20,000 ಜನ ಇದ್ದಾರೆ ಅನ್ನೋದು ಕೂಡ ಒಂದು ಮಾಹಿತಿ ಇದೆ. ಇದ್ರ ಒಟ್ಟಿಗೆ ಲಾಮಾರವರು ಬಹಿಷ್ಕೃತ ಸರ್ಕಾರ ಅನ್ನುವಂತಹ ಒಂದು ಪ್ಯಾರಲಲ್ ಸರ್ಕಾರವನ್ನ ಕೂಡ ಅಲ್ಲಿ ಅಂದ್ರೆ ಟಿಬೆಟಿಯನ್ ಕ್ಯಾಂಪ್ಗಳಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದರೊಟ್ಟಿಗೆ ಅಲ್ಲಿಯ ನಿರಾಶ್ರಿತರಿಗೆ ಸ್ಕಾಲರ್ಶಿಪ್ನ ಜೊತೆಗೆ ಉಚಿತ ಆರೋಗ್ಯ, ಉಚಿತ ಶಿಕ್ಷಣ ಇವೆಲ್ಲವನ್ನ ಕೂಡ ಭಾರತ ಸರ್ಕಾರ ನೀಡ್ತಾ ಬಂದಿದೆ. ಕೇವಲ ಟಿಬೆಟಿಯನ್ನರಷ್ಟೇ ಅಲ್ಲ, ದ್ವೀಪ ರಾಷ್ಟ್ರ ಶ್ರೀಲಂಕಾದಲ್ಲಿ ತಮಿಳು ಈಳಂ ವಿಮೋಚನಾ ವ್ಯಾಘ್ರ ಮತ್ತು ಸರ್ಕಾರದ ನಡುವೆ ಸಂಘರ್ಷಗಳು ಶುರುವಾಗಿ ದಶಕಗಳ ಕಾಲ ದಬ್ಬಾಳಿಕೆಗಳು ಉಂಟಾದಾಗ ಅವರಿಗೂ ಕೂಡ ಮೊದಲು ನೆನಪಾಗಿದ್ದು ಭಾರತ. ಭಾರತದ ತಮಿಳುನಾಡಿನಲ್ಲಿ 120ಕ್ಕೂ ಹೆಚ್ಚು ಕ್ಯಾಂಪ್ಗಳಲ್ಲಿ ಈ ತಮಿಳರು ಅಂದ್ರೆ ಶ್ರೀಲಂಕಾದ ತಮಿಳರು ವಾಸವಾಗಿದ್ದಾರೆ. ಅವರಿಗೂ ಕೂಡ ಅವರ ವಯಸ್ಸಿನ ಆಧಾರದ ಮೇಲೆ ಪ್ರತಿ ತಿಂಗಳು ಪೆನ್ಷನ್ ಕೂಡ ಸರ್ಕಾರ ನೀಡ್ತಾ ಬಂದಿದೆ. ಇದಷ್ಟೇ ಅಲ್ಲ, ಅಫ್ಘಾನಿಸ್ತಾನದ ನಿರಾಶ್ರಿತರಿಗೆ, ಬಾಂಗ್ಲಾದೇಶದ ನಿರಾಶ್ರಿತರಿಗೆ, ಪಾಕಿಸ್ತಾನದ ನಿರಾಶ್ರಿತರಿಗೂ ಕೂಡ ಭಾರತ ಸ್ವತಂತ್ರಗೊಂಡ ಸಂದರ್ಭದಿಂದಲೂ ಆಶ್ರಯವನ್ನ ನೀಡುತ್ತಲೇ ಬಂದಿದೆ. ಜೊತೆಗೆ ಯಾವುದೇ ದೇಶದಲ್ಲಿ ಯುದ್ಧ ನಡೆದ್ರೂ ಕೂಡ, ಯಾವ ದೇಶಗಳ ನಡುವೆ ಯುದ್ಧ ನಡೀತಾ ಇದ್ರೂ ಕೂಡ, ಯಾವ ದೇಶ ದುರ್ಬಲವಾಗಿರುತ್ತೋ ಆ ದೇಶದ ಪರವಾಗಿ ನಿಲ್ಲುವ ಪರಂಪರೆ, ಭವ್ಯ ಪರಂಪರೆ ಭಾರತ ದೇಶದ್ದು. ಆದ್ರೆ ಭಾರತದ ಭವ್ಯ ಪರಂಪರೆಯ ಬಗ್ಗೆ ಕಿಂಚಿತ್ತೂ ಜ್ಞಾನ ಇಲ್ಲದ ಸೋಕಾಲ್ಡ್ ದೇಶಭಕ್ತರು ಈ ತರಹದ ವಿಚಾರಗಳನ್ನ ವಿರೋಧಿಸ್ತಾರೆ. ಆದ್ರೆ ಖುದ್ದು ಸರ್ಕಾರವೇ ನಿಂತಿರುವಂತಹ ಹೊತ್ತಿನಲ್ಲಿ ಒಂದು ಧ್ವಜವನ್ನ, ಒಂದು ದೇಶದ ಧ್ವಜವನ್ನ ಹಿಡ್ಕೊಂಡು ಆ ದೇಶದ ನಿರಾಶ್ರಿತರ ಪರವಾಗಿ, ಆ ದೇಶದ ತುಳಿತಕ್ಕೊಳಪಟ್ಟವರ ಪರವಾಗಿ ನಾವು ಇದ್ದೀವಿ ಅಂತ ಹೇಳೋದು ದೇಶದ್ರೋಹ ಅಲ್ಲ ಅನ್ನುವಂಥದ್ದು ಈ ಮೂರ್ಖ ಶಿಖಾಮಣಿಗಳಿಗೆ ಇನ್ನಾದ್ರೂ ಅರ್ಥ ಆಗಬೇಕಾಗಿದೆ. ಒಂದು ಲೆಕ್ಕದ ಪ್ರಕಾರ 1,03,817 ಜನ ಬಾಂಗ್ಲಾದೇಶಿಯರು, 1,02,467 ಜನ ಶ್ರೀಲಂಕಾ ತಮಿಳರು, 60,000 ಟಿಬೆಟಿಯನ್ನರು, 8,799 ಪಾಕಿಸ್ತಾನಿಗಳು ಮತ್ತು ಇತರ ದೇಶಗಳಿಂದ ಬಂದಿರುವಂತಹ 14-15 ಸಾವಿರಕ್ಕೂ ಹೆಚ್ಚು ಜನ ನಿರಾಶ್ರಿತರು ನಮ್ಮ ದೇಶದಲ್ಲಿ ವಾಸ್ತವ್ಯವನ್ನ ಅಧಿಕೃತವಾಗಿ ಪಡ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಪ್ಯಾಲೆಸ್ತೈನ್ನ ಪರವಾಗಿಯೂ ಮತ್ತು ಪ್ಯಾಲೆಸ್ತೈನಿ ಜನರ ಪರವಾಗಿಯೂ ಕೂಡ ನಿಲ್ಲಬೇಕಾಗಿರುವಂಥದ್ದು ನಿಜವಾದ ಮಾತೃ ಅಂತಃಕರಣ, ನಿಜವಾದ ಭಾರತೀಯ ಅಂತಃಕರಣ, ನಿಜವಾದ ಭಾರತೀಯ ಮನಸ್ಸು. ಇಂತಹ ಭಾರತೀಯ ಮನಸ್ಸು ಉಳ್ಳಂಥವರು ಪ್ಯಾಲೆಸ್ತೈನವನ್ನ ಯಾವುದೇ ಕಾರಣಕ್ಕೂ ಅಥವಾ ಪ್ಯಾಲೆಸ್ತೈನಿ ಬಾವುಟವನ್ನ ಹಿಡಿದವರನ್ನ ಯಾವುದೇ ಕಾರಣಕ್ಕೂ ವಿರೋಧಿಸೋದಿಲ್ಲ. ಸರ್ವೇ ಜನೋ ಸುಖಿನೋ ಭವಂತು ಅಂತ ಇವರೇ ಹೇಳ್ತಾರೆ. ಆದ್ರೆ ಸರ್ವ ಜನರ ಸುಖವನ್ನ ಎಷ್ಟರ ಮಟ್ಟಿಗೆ ಇವರು ಬಯಸ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಇವರ ಮನಸ್ಸಲ್ಲಿ ದ್ವೇಷ ಇದೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಅರ್ಥ ಆಗುವಂಥ ವಿಷಯ. ಜನರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಭಾರತ ದೇಶವನ್ನ ಎಲ್ಲರೂ ಕೂಡ ಇಡೀ ಪ್ರಪಂಚ ತಿರುಗಿ ನೋಡ್ತಾ ಇದ್ದಿದ್ದದ್ದು ಈ ದೇಶದ ಪ್ರೀತಿ ಮತ್ತು ಭಾವೈಕ್ಯತೆಗಾಗಿ. ಈ ಪ್ರೀತಿ ಮತ್ತು ಭಾವೈಕ್ಯತೆಗೆ ಧಕ್ಕೆಯನ್ನ ತಂದು ಇಡೀ ಪ್ರಪಂಚ ಭಾರತವನ್ನ ದ್ವೇಷಿಸುವ ಹಾಗೆ ಮಾಡೋದ್ರಲ್ಲಿ RSS ಮತ್ತು ಬಿಜೆಪಿಗರ ಪಾಲು ಬಲು ದೊಡ್ಡದು ಅನ್ನುವಂಥದ್ದು ಬಾಯಿ ಬಿಟ್ಟು ಹೇಳುವಂತಹ ಅವಶ್ಯಕತೆ ಇಲ್ಲ. ನಮಸ್ಕಾರ, ಎಲ್ಲರನ್ನ ಪ್ರೀತಿಸೋಣ, ಭಾರತದ ಭ್ರಾತೃತ್ವವನ್ನ ಇಡೀ ಪ್ರಪಂಚಕ್ಕೆ ಸಾರೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.